ಯುದ್ಧಕ್ಕೆ ಸಜ್ಜಾದ RR ನಗರ ಅಖಾಡ. ಯಾರಿಗೆ ಒಲಿಯುತ್ತಾಳೆ ಬೆಂಗಳೂರಿನ ರಾಜರಾಜೇಶ್ವರಿ? ಕುಸುಮ ಕೈ ಹಿಡಿಯುತ್ತಾರಾ ಅಥವಾ ಮುನಿರತ್ನ ವಿರುದ್ಧ ಮುನಿಸಿಕೊಳ್ಳುತ್ತಾರಾ ಮತದಾರರು? ಇದೇ ಇವತ್ತಿನ ಸ್ಪೆಷಲ್ ಚಕ್ರವ್ಯೂಹ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಅನೇಕ ಕಾರಣಗಳಿಗೆ ಕುತೂಹಲ ಕೆರಳಿಸಿರುವ ಕ್ಷೇತ್ರವಾಗಿದೆ. ಮೇಲ್ನೋಟಕ್ಕೆ ಜಾತಿ ಆಧಾರಿತ ಲೆಕ್ಕಾಚಾರ ವರ್ಕೌಟ್ ಆಗಬಹುದಾದ ಎಲ್ಲ ಲಕ್ಷಣ ಹೊಂದಿದ್ದರೂ ಫಲಿತಾಂಶ ಮಾತ್ರ ಆ ಗಣಿತಕ್ಕೆ ತದ್ವಿರುದ್ಧವಾಗಿಯೇ ಬರುತ್ತಿದೆ. ಯಾವ ಪಕ್ಷದ ಅಭ್ಯರ್ಥಿ ಗೆಲ್ತಾನೋ ಆ ಪಕ್ಷವೇ ಅಧಿಕಾರಕ್ಕೆ ಬಂದಿರುವುದು ಇಲ್ಲಿನ ವಿಶೇಷ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಹೈ ವೋಲ್ಟೇಜ್ ಕದನದೊಂದಿಗೆ ರೋಚಕತೆ ಹುಟ್ಟುಹಾಕಿರುವ ಕ್ಷೇತ್ರಗಳಲ್ಲೊಂದು. ಭೌಗೋಳಿಕವಾಗಿ ಬೆಂಗಳೂರಿನ ಮಟ್ಟಿಗೆ ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರ ಎನ್ನುವ ಹೆಗ್ಗಳಿಕೆ ಈ ಕ್ಷೇತ್ರದಾಗಿದೆ. ಟಿಕೆಟ್ ವಿಚಾರವಾಗಿ ಸಾಕಷ್ಟು ಕುತೂಹಲಕರ ಘಟನೆಗಳಿಗೂ ಈ ಕ್ಷೇತ್ರ ಸಾಕ್ಷಿಯಾಗಿದೆ. ಮೂರು ಪಕ್ಷಗಳ ನಡುವೆ ಏರ್ಪಟ್ಟಿರುವ ತ್ರಿಕೋನ ಸ್ಪರ್ಧೆಯಲ್ಲಿ ಅಂತಿಮವಾಗಿ ತಾಯಿ ರಾಜರಾಜೇಶ್ವರಿ ಯಾರಿಗೆ ಒಲಿಯುತ್ತಾಳೆ ಎನ್ನುವುದೇ ಕೌತುಕದ ಪ್ರಶ್ನೆಯಾಗಿದೆ. ಜಾತಿ ದೊಡ್ಡದೋ ಪಕ್ಷ ದೊಡ್ಡದೋ? ಚುನಾವಣೆ ಮುನ್ನವೇ ರಾಜಕೀಯ ಲೆಕ್ಕಾಚಾರ ಆರಂಭವಾಗಿದ್ದ ಕ್ಷೇತ್ರ ಇದಾಗಿದೆ. ವ್ಯಕ್ತಿ ಮುಖ್ಯನೋ, ಜಾತಿ ಅಂತಿಮವೋ ಅಥವಾ ಪಕ್ಷನೇ ದೊಡ್ಡದೋ ಎನ್ನುವ ಜಿಜ್ಞಾಸೆ ಇಲ್ಲಿ ಹುಟ್ಟಿಕೊಂಡಿದೆ. ಉಪಚುನಾವಣೆ ಕದನ ರಂಗೇರುತ್ತಿದೆ. ರಾಜರಾಜೇಶ್ವರಿ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಕುಸುಮ, ಬಿಜೆಪಿಯಿಂದ ಮುನಿರತ್ನ ಹಾಗೂ ಜೆಡಿಎಸ್ನಿಂದ ಕೃಷ್ಣಮೂರ್ತಿ ತೆನೆ ಹೊತ್ತಿದ್ದಾರೆ. ಮೇಲ್ನೋಟಕ್ಕೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ನೇರ ನೇರ ಪೈಪೋಟಿ ಎನ್ನಲಾಗುತ್ತಿದೆ. ಈ ನಡುವೆ ಕಾಂಗ್ರೆಸ್ ಪಕ್ಷಕ್ಕೆ ಒಕ್ಕಲಿಗ ಸಮುದಾಯದ ಮತಗಳು ನಿರ್ಣಾಯಕವಾಗಿದ್ದು, ಕೊನೆಯ ಗಳಿಗೆಯಲ್ಲಿ ಫಲಿತಾಂಶದ ಚಿತ್ರಣ ಬದಲಾದರೂ ಅಚ್ಚರಿ ಇಲ್ಲ ಎನ್ನಲಾಗ್ತಿದೆ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಸ್ಪೆಷಾಲಿಟಿ ಏನ್ ಗೊತ್ತಾ? ಎಲ್ಲ ವರ್ಗದ ಜನರನ್ನ ಒಳಗೊಂಡಿರುವ ಕಾಸ್ಮೋಪಾಲಿಟನ್ ಕಲ್ಚರ್ ಹೊಂದಿರುವ ಕ್ಷೇತ್ರ RR ನಗರ. ಅತಿ ಹೆಚ್ಚು ಶ್ರೀಮಂತರು ಅಷ್ಟೇ ಬಡವರು ಇಲ್ಲಿದ್ದಾರೆ. ಸಿನಿಮಾ ತಾರೆಯರ ಮೊದಲ ಆಯ್ಕೆ ತಾಣವೇ RR ನಗರ ಎನ್ನುವುದಕ್ಕೆ ಇಲ್ಲಿರುವ ಚಿತ್ರ ತಾರೆಯರ ಸಂಖ್ಯೆಯೇ ಸಾಕ್ಷಿ. ಕ್ಷೇತ್ರದಲ್ಲಿ ಬಹುತೇಕ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳಿರುವುದರಿಂದ ಅಂದಿನ ತುತ್ತಿನ ಚೀಲವನ್ನ ಅಂದೇ ದುಡಿದು ತುಂಬಿಸಿಕೊಳ್ಳುವ ಮಂದಿ ಹೆಚ್ಚಿದ್ದಾರೆ. ಅತಿ ಹೆಚ್ಚು ಸ್ಲಮ್ ಇರುವುದು ಇಲ್ಲಿಯೇ. ರಾಜಕೀಯದ ವಿಷಯಕ್ಕೆ ಬಂದರೂ ಹಲವು ವೈಶಿಷ್ಟ್ಯ ಇಲ್ಲಿದೆ. ಯಾವ ಪಕ್ಷದಿಂದ ಶಾಸಕರಾಗ್ತಾರೋ ಅದೇ ಪಕ್ಷ ಅಧಿಕಾರಕ್ಕೆ ಬಂದಿರುವುದು ವಿಶೇಷ. ವಿಪರ್ಯಾಸವೆಂದರೆ ಈ ಬಾರಿ ಬಿಜೆಪಿ ಸರ್ಕಾರವೇ ಇದ್ದು ಬಿಜೆಪಿ ಅಭ್ಯರ್ಥಿಯಾಗಿ ಮುನಿರತ್ನ ಸ್ಪರ್ಧಿಸಿರುವುದು ಪ್ಲಸ್ ಪಾಯಿಂಟ್ ಆಗಿದೆ. ಒಕ್ಕಲಿಗರು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರೋದ್ರಿಂದ ಅವರೇ ನಿರ್ಣಾಯಕ ಎನಿಸೋದು ಸಹಜ. ಆದರೆ ಅವರಿಗೆ ಪೈಪೋಟಿ ಕೊಡುವಷ್ಟೇ ಪ್ರಮಾಣದ ಮತದಾರರನ್ನ ಇತರೆ ಸಮುದಾಯಗಳು ಸಹ ಒಳಗೊಂಡಿದೆ.
ಹೊಸ ಶಕ್ತಿ ಅಂತಲೇ ಹೇಳ್ಬೋದು. ಒಂದು ಶಕ್ತಿ ತುಂಬಿದೆ ದೇವರು ನನಗೆ. ಇದೊಂದು ಇಂಥ ಒಂದು ಅವಕಾಶ ನನಗೆ ಸಿಕ್ಕಿರೋದಕ್ಕೆ ನಾನು ಭಗವಂತನಿಗೆ ಯಾವಾಗಲೂ ಚಿರಋಣಿ. ಹಾಗೆ ನನ್ನ ತಂದೆ ತಾಯಿ, ಅವ್ರಿಗೆ ಎಷ್ಟು ನಾನು ಕೃತಜ್ಞತೆ ಹೇಳಲಿಕ್ಕೆ ಸಾಧ್ಯನೋ ಅದು ನನಗೆ ತಿಳಿತಿಲ್ಲ. It's more like ತುಂಬ ಎಮೋಷ್ನಲ್ ದಿನ ನನಗಿದು. ಭಗವಂತ ನನಗೆ ಖಂಡಿತವಾಗ್ಲೂ.
ಕ್ಷೇತ್ರದಲ್ಲಿ ಒಕ್ಕಲಿಗರು ನಿರ್ಣಾಯಕವಾಗಿದ್ರೂ ಎಲ್ಲರೂ ಜೆಡಿಎಸ್ ಬೆಂಬಲಿಸ್ತಾರೆ ಅನ್ನುವುದಕ್ಕೂ ಆಗುವುದಿಲ್ಲ. ಹಾಗಾಗಿದ್ರೆ ಕಳೆದ ಬಾರಿ ನಾಯ್ಡು ಸಮುದಾಯದ ಮುನಿರತ್ನ ಗೆಲ್ತಿರಲಿಲ್ಲ. ಮಹಿಳಾ ಕಾರ್ಪೊರೇಟರ್ ಜೊತೆಗಿನ ಸಂಘರ್ಷದ ವೇಳೆ ನೀಡಿದ್ದ ಹೇಳಿಕೆ ಅವರಿಗೆ ಒಕ್ಕಲಿಗ ವಿರೋಧಿ ಎನ್ನುವ ಕುಖ್ಯಾತಿ ಬೇರೆ ತಂದುಕೊಟ್ಟಿತ್ತು. ಆ ಸವಾಲು ಈಗಲೂ ಮುನಿರತ್ನ ಅವರ ಎದುರಿಗಿದೆ. ಇನ್ನು ಕಣದಲ್ಲಿರುವ ಕಾಂಗ್ರೆಸ್ ಮತ್ತು ಜೆಡಿಎಸ್ ಅಭ್ಯರ್ಥಿಗಳಿಬ್ಬರೂ ಒಕ್ಕಲಿಗರಾಗಿರುವುದರಿಂದ ಅದರ ಲಾಭ ತಮಗೆ ಸಿಗಬಹುದೆನ್ನುವ ವಿಶ್ವಾಸ ಮುನಿರತ್ನ ಅವರದ್ದಾಗಿದೆ. ತಮ್ಮ ಬಗ್ಗೆ ಇರುವ ಆರೋಪಗಳೆಲ್ಲ ನಿರಾಧಾರ, ಆ ಪೈಕಿ ಒಂದೇ ಒಂದು ತಪ್ಪು ಸಾಬೀತು ಮಾಡಲಿ, ಕಣದಿಂದ ಹಿಂದಕ್ಕೆ ಸರಿತೇನೆ, ಜನ ಅಭಿವೃದ್ಧಿ ಗಮನಿಸಿ ತಮ್ಮನ್ನು ಮತ್ತೊಮ್ಮೆ ವಿಧಾನಸೌಧಕ್ಕೆ ಕಳುಹಿಸುತ್ತಾರೆನ್ನುವ ನಿರೀಕ್ಷೆ ಮುನಿರತ್ನ ಅವರದ್ದಾಗಿದೆ.
ಈಗ ಇವತ್ತು ಒಂದು ನಾಮಪತ್ರ ಸಲ್ಲಿಸೋದಕ್ಕೆ ಒಳ್ಳೆಯ ದಿನ, ಮತ್ತು ನಮ್ಮ ಪಕ್ಷದ ನಾಯಕರುಗಳು ಎಲ್ಲ ಜೊತೆಯಲ್ಲಿ ಹೊರಡ್ತಾ ಇದ್ದೇವೆ. ಭಾಳ ಸಂತೋಷ ಆಗ್ತಾಯಿದೆ. ಏನು ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ನಮ್ಮ ಹಿರಿಯರಾದಂಥ ಅಶೋಕಣ್ಣವರು ಎಲ್ಲರೂ ಸಹ ಇವತ್ತಿಲ್ಲಿ ಬಾಕ್ಸ್. ಹಾಗೆ ನನ್ನ ಜೊತೆಯಲ್ಲಿ ನನ್ನ ಸ್ನೇಹಿತರಾದಂಥ ಬೈತಿ ಬಸವರಾಜ್ ಅವರು, ಸೋಮಶೇಖರ್ ಅವರು, ನಮ್ಮ ಸುಧಾಕರ್ ಅವರು, ಅರವಿಂದ್ ಲಿಂಬಾವಳಿ ಎಲ್ಲರೂ ಇವತ್ತಿಲ್ಲಿದ್ದಾರೆ. ನಾನು ಎಲ್ರಿಗೂ ಸಹ, ಪ್ರತಿಯೊಬ್ಬರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆಮೇಲೆ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು CT Ravi sir ಅವರು, ಅವರ ಒಂದು ಅಭಿಮಾನ, ಅವರ ಒಂದು ಪ್ರೀತಿ ನಾನು ತುಂಬ ಇಷ್ಟಪಡ್ತಾ ಇದ್ದೇನೆ. ಖಂಡಿತವಾಗ್ಲೂ ಈ ಚುನಾವಣೆ ಒಂದು ಅಭಿವೃದ್ಧಿಯ ಚುನಾವಣೆ ಅಷ್ಟೇ. ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಒಂದು ಚುನಾವಣೆ. ಅದು ಬಿಟ್ಟರೆ ಇಲ್ಲಿನ ಬೇರೆ ಯಾವುದು ನಮ್ಮ ಹೇಳಿಕೆ ಆಗಲಿ ಇನ್ನೊಂದಾಗಲಿ ಏನೂ ಇರಲ್ಲ. ಸರ್ಕಾರ ಇದೆ, ಅಭಿವೃದ್ಧಿಗೆ ಒಳ್ಳೆಯ ಅವಕಾಶ ಇದೆ. ಎರಡು ಬಾರಿ ನನ್ನನ್ನು ಒಬ್ಬ ಕೆಲಸ ಮಾಡುವಂಥ ಶಾಸಕ ಅಂತ, ವ್ಯಕ್ತಿ ಅಂತ ನನ್ನ ಆಯ್ಕೆ ಮಾಡಿದ್ದಾರೆ. ಮತ್ತೆ ನಾನು ನನ್ನ ಮತದಾರ ದೇವರುಗಳಲ್ಲಿ ಕೇಳ್ಕೊಳ್ತೇನೆ, ಒಬ್ಬ ಕೆಲಸ ಮಾಡುವಂಥ ವ್ಯಕ್ತಿನ ತಾವು ಗುರುತಿಸಿದ್ದೀರಿ, ಮತ್ತೆ ಇನ್ನೊಮ್ಮೆ ಇವತ್ತು ಅದೇ ಅಭಿವೃದ್ಧಿನ ಉಳಿಕೆ ಇರೋಂಥ ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ಮತ್ತೊಂದು ಅವಕಾಶ ಕೊಡಿ ಅಂತ ನಾನೆಲ್ಲ ನನ್ನ ಮತದಾರ ದೇವರುಗಳ ಹತ್ರ ನಾನು ಬೇಡ್ಕೊಳ್ತೇನೆ.
ಸೊ ಹಳೆ ಎಲೆಕ್ಷನ್ಗೆ ಈ ಎಲೆಕ್ಷನ್ಗೆ ಏನು ಡಿಫ್ರೆನ್ಸ್ ನೋಡಿದ್ದೀರಾ ಸರ್?
ಸರ್, ಹಳೆ ಎಲೆಕ್ಷನ್ನು ಅಂತಂದರೆ ಇಷ್ಟೊಂದು ಒಗ್ಗಟ್ಟು, ಇಷ್ಟೊಂದು ಸಂಘಟನೆ ನನಗೆ ಕಾಣಿಸ್ಲಿಲ್ಲ, ನೇರವಾಗಿ ಹೇಳ್ತಾ ಇದ್ದಾರೆ.
ಕಾಣಿಸ್ಲಿಲ್ಲ.
ಇವತ್ತು ಇಲ್ಲಿ ಒಂದು ಅಭಿಮಾನ, ಒಂದು ಪ್ರೀತಿ, ತುಂಬ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಇಲ್ಲಿ ಬಂದಾಗ ನನ್ನ ಮನೆ ಒಳಗಡೆ ನಾನು ಹೆಂಗೆ ಫ್ಯಾಮ್ಲಿ ಜೊತೆ ಇರ್ತೀನೋ ಆ ಒಂದು ಪ್ರೀತಿ ನನಗಿಲ್ಲಿ ಕಾಣ್ತಾ ಇದೆ. ಭಾಳ ಸಂತೋಷ ಆಗ್ತಾಯಿದೆ, ತುಂಬ ಸಂತೋಷ. ಕುಮಾರಸ್ವಾಮಿ ಅವರು ನನಗೆ ಹೆಚ್ಚು ಕಮ್ಮಿ ನಾವಿಬ್ಬರು ಸಿನಿಮಾ ರಂಗದವರು, ಗಾಂಧಿನಗರದಿಂದ ನನ್ನ ರಕ್ತ ಕಣ್ಣೀರು ಮತ್ತು ಅವ್ರದ್ದು ಒಂದು ಸಿನಿಮಾ, ನಮ್ಮ ಮುರಳಿ ಅವರು ಹೀರೋ ಆಗಿ ಎರಡೂ ಒಂದೇ ದಿನ ರಿಲೀಸ್ ಮಾಡಿದ್ದು. ಸುಮಾರು 20 ವರ್ಷ ಆಯಿತು. ಅಲ್ಲಿಂದ ಸಿನಿಮಾ ರಂಗದಿಂದ ನಾವು ಜೊತೆಯಲ್ಲೇ ಇದ್ದೀವಿ. ಅವರು ಮುಖ್ಯಮಂತ್ರಿ ಆಗಿದ್ದರು, ಅವ್ರ ಅವಧಿನಲ್ಲೂ ನಾನು ಶಾಸಕನಾಗಿದ್ದೆ. ಅದಾದಮೇಲೆ ಲೋಕಸಭಾ ಸದಸ್ಯರು DK Suresh ಅವರು, ಅವ್ರ ಜೊತೆನೂ.
ಇನ್ನು ಕ್ಷೇತ್ರದ ಬಗ್ಗೆ ಮತದಾರರ ಪ್ರತಿಕ್ರಿಯೆ ಮಿಶ್ರವಾಗಿದೆ. ಕೆಲವರು ಶಾಸಕರ ಕೆಲಸ ಅತ್ಯದ್ಭುತವಾಗಿದೆ ಎಂದರೆ ಇನ್ನು ಕೆಲವರು ಪರವಾಗಿಲ್ಲ ಅಂತಿದ್ದಾರೆ. ಒಟ್ಟಾರೆ ರಾಜರಾಜೇಶ್ವರಿ ಕೃಪೆಗೆ ಪಾತ್ರರಾಗುವುದಕ್ಕೆ ಮೂರು ಪಕ್ಷಗಳು ತೊಡೆ ತಟ್ಟಿರುವುದರಿಂದ ಇಲ್ಲಿ ತೀವ್ರ ಹಣಾಹಣಿ ಸೃಷ್ಟಿಯಾಗಿದೆ. ಕದನ ಕ್ಷಣ ಕ್ಷಣಕ್ಕೂ ರೋಚಕವಾಗುತ್ತಿದೆ. ಅಭಿವೃದ್ಧಿಯೊಂದೇ ಮಾನದಂಡ ಎನ್ನುವ ಅತಿಯಾದ ಆತ್ಮವಿಶ್ವಾಸದಲ್ಲಿ ಮುನಿರತ್ನ ಮೈಮರೆಯೋದು ಕೂಡ ಅಪಾಯಕಾರಿ. ಇನ್ನು ಒಕ್ಕಲಿಗರು ಕೈ ಹಿಡಿದರಷ್ಟೇ ಸಾಕೆನ್ನುವ ನಿರ್ಲಿಪ್ತತೆಯಲ್ಲಿದ್ದರೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ಗೆ ಸಂಕಷ್ಟ ತಂದೊಡ್ಡುವ ಆತಂಕವಿದೆ. ಮತದಾರರ ನಾಡಿ ಮಿಡಿತ ಗಮನಿಸಿದ್ರೆ ಕೊನೆ ಕ್ಷಣದವರೆಗೂ ಆತನ ಒಲವು ಯಾರ ಪರವಾಗಿದೆ ಅನ್ನೋದು ಕುತೂಹಲ ಕಾಯ್ದಿಟ್ಟುಕೊಂಡಿರುವುದಂತೂ ಸತ್ಯ.